ഹായ് വെൽക്കം ബാക്ക് ടു മൈ യൂട്യൂബ് ചാനൽ ഇവയൊക്കെ ഇന്നൊന്ന് ഒസി ഇൻഫർമേഷൻ ജോലി നിന്നേ ബീനി ബന്ന്നതെന്ന് തന്നോണ ಕೇಂದ್ರ ಸರ್ಕಾರದಿಂದ ದೇಶದಾದ್ಯಂತ ಇರುವ ದೇಶದ ಎಲ್ಲ ರೈತರಿಗೆ ಇನ್ಮುಂದೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಹಣ ಸಿಗಲಿದೆ ಹೌದು ಕೇಂದ್ರ ಸರ್ಕಾರವು ಈಗಾಗಲೇ ಪಿಎಂ ಕಿಸಾನ್ ಯೋಜನೆಯ ಅಡಿಯಲ್ಲಿ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿ ಅಂದರೆ ವರ್ಷಕ್ಕೆ ಆರು ಸಾವಿರ ರೂಪಾಯಿ ನೀಡುವ ಯೋಜನೆಯನ್ನ ಎರಡ್ ಸಾವಿರದ ಒಂಬತ್ತರಲ್ಲಿ ಜಾರಿಗೆ ಮಾಡಿ ಪ್ರತಿ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಹಣ ಜಮೀನು ಹೊಂದಿರುವಂತಹ ಎಲ್ಲಾ ರೈತರ ಖಾತೆಗಳಿಗೆ ನೇರವಾಗಿ ಜಮಾ ಇದೆ ಇದೀಗ ಮತ್ತೊಮ್ಮೆ ದೇಶದಾದ್ಯಂತ ಇರುವ ಎಲ್ಲಾ ರೈತರಿಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಹಣ ಉಚಿತವಾಗಿ ನೀಡಲು ಕೇಂದ್ರ ಸರ್ಕಾರ ದೊಡ್ಡ ನಿರ್ಧಾರ ಮಾಡಿದೆ ನಿಮ್ಮ ಬಳಿ ಕೇವಲ ಜಮೀನಿದ್ರೆ ಸಾಕು ನೀವು ಕೂಡ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸುವ ಮೂಲಕ ಪ್ರತಿ ತಿಂಗಳು ಕೇಂದ್ರದಿಂದ ಮೂರು ಸಾವಿರ ಹಣವನ್ನ ಉಚಿತವಾಗಿ ಪಡೆಯಬಹುದು ಇದರ ಜೊತೆಗೆ ಪಿಎಂ ಕಿಸಾನ್ ಇಪ್ಪತ್ತನೇ ಕಂತಿನ ಹಣವನ್ನ ಪಡೆಯಲು ದೊಡ್ಡ ಬದಲಾವಣೆಯನ್ನ ಮಾಡಿದೆ ಹಾಗಾದರೆ ಬನ್ನಿ ಯೋಜನೆ ಯಾವುದು ಮೂರು ಸಾವಿರ ರೂಪಾಯಿ ಹಣ ಪಡೆದುಕೊಳ್ಳುವುದಾದರೆ ಹೇಗೆ ಎಂಬುದರ ಕುರಿತು ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ ಬನ್ನಿ ನೀವು ಕೂಡ ರೈತರಾಗಿದ್ದು ಅಥವಾ ರೈತ ಕುಟುಂಬಕ್ಕೆ ಸೇರಿದವರಾಗಿದ್ರೆ ತಪ್ಪದೇ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಹಾಗೂ ಕೊನೆವರೆಗೂ ನೋಡಿ ರೈತರಿಗೆ ಆರ್ಥಿಕ ಭದ್ರತೆ ಒದಗಿಸಲು ಕೇಂದ್ರ ಸರ್ಕಾರ ಪಿಂಚಣಿ ಯೋಜನೆಯನ್ನು ಪರಿಚಯಿಸಿದೆ ಅದಕ್ಕೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಈ ಪಿಂಚಣಿ ಹಳೆಯ ರೈತರಿಗೆ ಲಭ್ಯವಿದೆ ಅರವತ್ತು ವರ್ಷ ಮೇಲ್ಪಟ್ಟ ರೈತರು ಮಾತ್ರ ಪಿಂಚಣಿ ಪಡೆಯಲು ಅರ್ಹರೆಂದು ಕೇಂದ್ರ ಸರ್ಕಾರ ಘೋಷಿಸಿದೆ ಪಿಂಚಣಿ ಮೊತ್ತವನ್ನು ನೇರವಾಗಿ ರೈತರ ಖಾತೆಗಳಿಗೆ ಜಮಾ ಮಾಡಲಾಗುತ್ತಿದೆ ವೃದ್ಧ ಕುಟುಂಬಗಳಿಗೆ ಆಧಾರ ಒದಗಿಸಲು ಪರಿಚಯಿಸಲಾದ ಈ ಯೋಜನೆಯನ್ನ ಪಡೆಯಲು ನೀವು ಮೊದಲು ನೋಂದಾಯಿಸಿಕೊಳ್ಳಬೇಕು ಪ್ರಧಾನಮಂತ್ರಿ ಮಾನ್ಧನ್ ಯೋಜನೆ ಅಡಿಯಲ್ಲಿ ತಿಂಗಳಿಗೆ ಮೂರು ಸಾವಿರ ರೂಪಾಯಿಗಳನ್ನು ಪಾವತಿಸಲಾಗುತ್ತದೆ ಈ ಪಿಂಚಣಿಯನ್ನ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಮಾತ್ರ ನೀಡಲಾಗುವುದು ಈ ಪಿಂಚಣಿ ನನ್ನ ಜೀವನ ಪರ್ಯಂತ ಪಡಿಸಲಾಗುತ್ತದೆ ಐದು ಎಕರೆಗಿಂತ ಕಡಿಮೆ ಭೂಮಿ ಹೊಂದಿರುವ ಎಲ್ಲಾ ರೈತರು ಇದಕ್ಕೆ ಅರ್ಹರು ಅವರು ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಾಗಿರಬೇಕು ಪಿಎಂ ಕಿಸಾನ್ ಫಲಾನುಭವಿಗಳು ಈ ಪಿಂಚಣಿ ಯೋಜನೆಯ ಅಡಿಯಲ್ಲಿ ನೋಂದಾಯಿಸಿಕೊಳ್ಳುವ ಅವಕಾಶವನ್ನು ಹೊಂದಿರುತ್ತಾರೆ ಆದರೆ ಯೋಜನೆ ತೆರಿಗೆ ಪಾವತಿಸುವವರಿಗೆ ಆರ್ಥಿಕವಾಗಿ ಉತ್ತಮ ಉತ್ತಮವಾಗಿರುವವರಿಗೆ ಮತ್ತು ಇತರೆ ಸಾಮಾಜಿಕ ಭದ್ರತಾ ಯೋಜನೆಗಳಿಂದ ಒಳಗೊಳ್ಳುವಿಕೆಗೆ ಅನ್ವಯಿಸುವುದಿಲ್ಲ ಆದಾಗ್ಯೂ ಇದಕ್ಕಾಗಿ ಹದಿನೆಂಟರಿಂದ ನಲವತ್ತು ವರ್ಷದೊಳಗಿನ ಪ್ರತಿಯೊಬ್ಬ ರೈತರು ಪ್ರತಿ ತಿಂಗಳು ಅರವತ್ತೈದು ರೂಪಾಯಿಗಳಿಂದ ಇನ್ನೂರು ರೂಪಾಯಿಗಳವರೆಗೆ ಪ್ರೀಮಿಯಂ ಪಾವತಿಸಬೇಕಾಗುತ್ತದೆ ಕೇಂದ್ರವು ತನ್ನ ಪಾಲಿನ ರೂಪದಲ್ಲಿ ಇನ್ನು ಐವತ್ತೈದು ರೂಪಾಯಿಗಳನ್ನು ನೀಡಲಿ ಇಪ್ಪತ್ತು ವರ್ಷದಲ್ಲಿ ಅರವತ್ತೊಂದು ರೂಪಾಯಿಗಳನ್ನ ಇಪ್ಪತ್ತೈದು ವರ್ಷದಲ್ಲಿ ರೈತರು ಎಂಬತ್ತು ರೂಪಾಯಿಗಳನ್ನ ಮೂವತ್ತೈದು ವರ್ಷದ ರೈತರು ನೂರ ಐದು ರೂಪಾಯಿಗಳನ್ನ ಮತ್ತು ನಲವತ್ತು ವರ್ಷದ ರೈತರು ಇನ್ನೂರು ರೂಪಾಯಿಗಳನ್ನು ಪಾವತಿಸಬೇಕು ಒಬ್ಬ ರೈತ ಅರವತ್ತು ವರ್ಷಗಳ ನಂತರ ಮರಣ ಹೊಂದಿದ್ರೆ ಅವನ ನಾಮನಿರ್ದೇಶಿತ ಪತ್ನಿಗೆ ಪ್ರತಿ ತಿಂಗಳು ಸಾವಿರದ ನೂರು ರೂಪಾಯಿ ಜೀವಮಾನದ ಪಿಂಚಣಿಯನ್ನು ನೀಡಲಾಗುತ್ತೆ ರೈತರು ತಮ್ಮ ವಯಸ್ಸಿನಲ್ಲಿ ಪಾವತಿಸುತ್ತಿದ್ದ ಪ್ರೀಮಿಯಂ ಅನ್ನ ಕೇಂದ್ರ ಸರ್ಕಾರ ಪಾವತಿಸುವುದರಿಂದ ಅವರಿಗೆ ವಿಮಾ ರಕ್ಷಣೆಯೂ ಕೂಡ ಸಿಗುತ್ತದೆ ರೈತರು ಯೋಜನೆಯಡಿ ಅರ್ಜಿ ಸಲ್ಲಿಸಿ ತಮ್ಮ ಜೀವನಕ್ಕೆ ಭರವಸೆಯನ್ನ ಪಡೆಯಬೇಕೆಂದು ಸೂಚಿಸಲಾಗಿದೆ ಅರ್ಜಿ ಸಲ್ಲಿಸುವುದು ಹೇಗೆ ಪಿಎಂ ಕಿಸಾನ್ ಫಲಾನುಭವಿಗಳು ಸಿಎಸ್ಸಿ ಕೇಂದ್ರಕ್ಕೆ ಹೋಗಿ ಪಿಎಂ ಕಿಸಾನ್ ಕೆಎಂವೈ ಪೋರ್ಟಲ್ನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು ರೈತರು ಮೊದಲು ತಮ್ಮ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ನೋಂದಾಯಿಸಿಕೊಳ್ಳಬೇಕು ಮತ್ತು ನಂತರ ನಾಮಿನಿ ವಿವರಗಳನ್ನು ನೋಂದಾಯಿಸಿಕೊಳ್ಳಬೇಕು ರೈತರು ಮಾಂದಾನ್ ಅರ್ಜಿಯನ್ನು ಡೌನ್ಲೋಡ್ ಮಾಡಿ ಸಹಿ ಮಾಡಿ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಬೇಕು ನಂತರ ಪಿಎಂ ಕಿಸಾನ್ ಮಾಂದಾನ್ ಪಿಂಚಣಿ ಕಾರ್ಡ್ ನೀಡಲಾಗುತ್ತದೆ ಪಿಎಂ ಕಿಸಾನ್ ಹಣವನ್ನು ಪಿಎಂ ಕಿಸಾನ್ ನೋಂದಾಯಿಸಲಾದ ಖಾತೆಯಿಂದ ಪಾವತಿಸಬೇಕು ನೀವು ಪಿಎಂ ಕಿಸಾನ್ ಫಲಾನುಭವಿ ಅಲ್ಲದಿದ್ದರೆ ನೀವು ಸಿಎಸ್ಸಿ ಅರ್ಜಿಯಲ್ಲಿ ಸಲ್ಲಿಸಬಹುದು ಮತ್ತು ನಿಮ್ಮ ಪಿಂಚಣಿ ಕಾರ್ಡ್ ಡೌನ್ಲೋಡ್ ಮಾಡಿಕೊಳ್ಳಬಹುದು ಇದು ಸಣ್ಣ ರೈತರಿಗೆ ವರದಾನವಾಗಲಿದೆ ಎಲ್ಲಾ ದಾನಿಗಳು ಅರ್ಜಿಯನ್ನ ಸಲ್ಲಿಸಿದರೆ ಅವರಿಗೆ ಬೆಂಬಲ ನೀಡಲಾಗುವುದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯ ಇಪ್ಪತ್ತನೇ ಕಂತು ಜೂನ್ನಲ್ಲಿ ಬಿಡುಗಡೆಯಾಗುವ ಸಾಧ್ಯತೆ ಇದೆ ಹತ್ತೊಂಬತ್ತನೇ ಕಂತು ಫೆಬ್ರವರಿಯಲ್ಲಿ ಬಿಡುಗಡೆಯಾಗಿತ್ತು ಫೆಬ್ರವರಿಯಿಂದ ಜೂನ್ವರೆಗೆ ನಾಲ್ಕು ತಿಂಗಳು ಇದರಿಂದಾಗಿ ಇಪ್ಪತ್ತನೇ ಕಂತಿನ ಹಣ ಜೂನ್ ತಿಂಗಳಿನಲ್ಲಿ ರೈತರ ಖಾತೆಗಳಿಗೆ ಜಮಾ ಮಾಡಬಹುದು ಕೆವೈಸಿ ಮಾಡದಿದ್ರೆ ಕಂತಿನ ಹಣ ಸಿಗಲ್ಲ ಎಂದು ಸರ್ಕಾರ ಹೇಳಿದೆ ಅನೇಕ ರೈತರು ಇದನ್ನ ಮಾಡುವುದಿಲ್ಲ ಪರಿಣಾಮವಾಗಿ ರೈತರಿಗೆ ಕಂತು ಪಾವತಿಗಳು ಸ್ಥಗಿತಗೊಳ್ಳುತ್ತವೆ ಭೂ ಪರಿಶೀಲನಾ ಕಾರ್ಯವು ಪೂರ್ಣಗೊಳ್ಳಬೇಕು ಇದಲ್ಲದೆ ಆಧಾರ್ ಕಾರ್ಡ್ ಅನ್ನ ಬ್ಯಾಂಕ್ ಖಾತೆಗೆ ಲಿಂಕ್ ಮಾಡದೆ ಇದ್ರೂ ಸಹ ಯೋಜನೆಯ ಲಾಭ ಸಿಗುವ ಸೊ ಫ್ರೆಂಡ್ಸ್ ಇದಾಗಿತ್ತು ಇವತ್ತಿನ ವಿಡಿಯೋ ಈ ಇನ್ಫಾರ್ಮೇಶನ್ ಯಾರಿ ಯೂಸ್ಫುಲ್ ಅಂತ ಅನ್ಸಿದ್ರೆ ಅಂದ್ರೆ ಅವರೆಲ್ಲ ಒಂದು ಪುಟ್ಟ ಲೈಕ್ ಮಾಡಿ ಹಾಗೆ ನನ್ನ ಚಾನಲ್ಗೆ ಯು ಆಗುವುದು ಮರಿಬೇಡಿ